ಹಾಯ್, ಹುಬ್ಳಿಯಿಂದ ವಿಜಯವಾಡ ಎಕ್ಸ್ಪ್ರೆಸ್. ಎಷ್ಟು ಗಂಟೆ ಬಂದ್ವಿ ನಾವು? ಒಂದೂವರೆಗಲ್ಲ, ಒಂದೂವರೆಗೆ ಬಂದ್ವಿ. ಇಲ್ಲದಾರ ನೋಡ್ರಿ ನಮ್ಮ ಗೋಡಂಬಿ ಗೌಡ್ರು, ಸ್ವಲ್ಪ ಸಪ್ಪಗಾಗ್ಯಾರ, ಆಮೇಲೆ ಸರಿ ಹೋಗ್ತಾರ. ಗೌಡ್ರೆ ಹಾಯ್ ಹೇಳ್ರಿ. ಭಾಳ ಬೇಜಾರ್ನಾಗ ಅದಾರ ಗೌಡ್ರು. ಅವ್ರು ಗೋಡಂಬಿ ಇದು.
ಯಾಕ?
ನಮ್ದು ಆ್ಯಕ್ಚುಲಿ ಸಡನ್ನಾಗಿ ಪ್ಲಾನ್ ಆಗಿದ್ದು. ಸೊ 3 ದಿನ ಸುಟಿ ಇರೋದಕ್ಕೆ ಎಲ್ಲಿಗೆ ಹೋಗ್ಬೇಕಂತ ವಿಚಾರ ಮಾಡ್ಕೊಂಡು ಮಂತ್ರಾಲಯ ಹೋಗ್ಬೇಕಂತ ಡಿಸೈಡ್ ಆಗಿ ಮಂತ್ರಾಲಯ, ಹಂಪಿ ಮತ್ತು ಹೊಸಪೇಟೆ ನೋಡ್ಕೊಂಬರೋಣ ಅಂತೇಳಿ ಸಡನ್ನಾಗಿ ಪ್ಲಾನ್ ಆಗಿದ್ದಕ್ಕೆ ಸೊ ನಾವು ಇವಾಗ ಹೊರಡ್ತಾ ಇರೋದು. ನಾವು ಇಲ್ಲಿಗ ಹುಬ್ಳಿ ಜಂಕ್ಷನಿಂದ ಮಂತ್ರಾಲಯಂ ರೋಡಿಗೆ ಡೈರೆಕ್ಟ್ ಟಿಕೆಟ್ ತೊಗೊಂಡಿದ್ದೀವಿ. ಒಬ್ಬರಿಗೆ ಪರ್ ಹೆಡ್ 145 ರುಪೀಸ್ ಆಗುತ್ತೆ. ಸೊ ಡೈರೆಕ್ಟ್ ನೀವು ಮಂತ್ರಾಲಯಂ ರೋಡಿಗೆ ತಗೊಂಡ್ರೆ ಬೆಟರ್, ಯಾಕಂದ್ರೆ ನೀವು ಡೈರೆಕ್ಟ್ ಇಲ್ಲಿಂದ ಮಂತ್ರಾಲಯಂ ರೋಡಿಗೆ ಇಲ್ಲ, ಆದ್ರೆ ಮಂತ್ರಾಲಯಂ ರೋಡಿಗೆ ಟಿಕೆಟ್ ತೊಗೊಂಡು ನೀವು ಗುಂಡ್ಕಲ್ ಜಂಕ್ಷನಿಗೆ ಇಳ್ಕೊಂಡು ಗುಂಡ್ಕಲ್ ಜಂಕ್ಷನಿಂದ ಮತ್ತೆ ನಿಮಗೆ ಟ್ರೈನ್ ಸಿಗ್ತಾವೆ ಅಲ್ಲಿ. ಸೊ ಅವಾಗ ನೀವು ಇದು ಮಾಡ್ಬೋದು, ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡ್ಬೋದು. ಎಷ್ಟೊತ್ತಿಗೆ ಬಂದ್ವಿ ಕರೆಕ್ಟಾಗಿ? 8, 1:20, 1:20 ಗುಂಡ್ಕಲ್ ಜಂಕ್ಷನ್ ಆಗದವಿ ಇವಾಗ.
1:20.
ಈಗ ನೆಕ್ಸ್ಟ್ ನಮ್ದು ಟ್ರೈನು 1:45ಕ್ಕೆ ಇದೆ ಅಲ್ಲ, 1:45ಕ್ಕೆ. ಯಾವ್ದದ?
ಮಂತ್ರಾಲಯ ರೋಡಿ ಸೊಲ್ಲಾಪುರ ಎಕ್ಸ್ಪ್ರೆಸ್.
ಸೊಲ್ಲಾಪುರ ಎಕ್ಸ್ಪ್ರೆಸ್. ಮಂತ್ರಾಲಯಂ ರೋಡಿಗೆ ಸೊಲ್ಲಾಪುರ ಎಕ್ಸ್ಪ್ರೆಸ್ ಅದ. ಸೊ ಈಗ ಅಲ್ಲೇ ಹೊಂಟವಿ, ಈಗ ನಾವು ನೋಡ್ಬೇಕು.
से चलकर बगलकोट से मंसूर को जाने वाली एक्सप्रेस सोलापुर లోకమాన్య తిలక్ టెర్మినస్ వెళ్ళవలసిన సూపర్ ఫాస్ట్ ఎక్స్ప్రెస్ మరికొద్ది సేపట్లో 6 నంబర్ ప్లాట్ఫామ్ నందు వచ్చును.
ಗುಂಡ್ಕಲ್ ನಾಯಿ ಇದು, ಗುಂಡ್ಕಲ್ ನಾಯಿ ಹೆಂಗದ ನೋಡ್ರಿ, ಹೆಂಗ ಗುಂಡ್ಕಲ್ ನಾಯಿ ಇದು. ಗುಂಡ್ಕಲ್ನ ಮತ್ತೊಂದು ನಾಯಿ ಇದೆ ನೋಡ್ರಿ. ನಾವು ಇವಾಗ ಹೋಗೋದು ಗುಂಡ್ಕಲ್ಲಿಂದ ಮಂತ್ರಾಲಯಂ ರೋಡ್ ಸ್ಟೇಷನ್ ಹೋಗೋಂಥ ಟ್ರೈನ್ ಇದೆ ನೋಡ್ರಿ, ಮುಂಬೈ LTT super fast.
ಇದು LT ಅಂದ್ರೆ ಲೋಕಮಾನ್ಯ ತಿಲಕ್. ಹಾ ಹಾ, ನೋಡೋ ಡೋರ್ ಹೆಂಗ್ ಹೋದ್ರ ನಿಮ್ ಜಾಗ ಬಿಡುದಿಲ್ಲ.
ಇಲ್ಲೇ ಆತನ್ರಿ.
ಅಥವಾ ಮತ್ತ
ಈ ನಮ್ನಿ ರಶ್ ಅದ ನಡಿ.
ಆ ಕಡೆಗ ಸ್ವಲ್ಪ ಮಂತ್ರಾಲಯ ಅಂತೇಳಿ ತೆಲುಗು ಬರ್ದಾರ, ಇಂಗ್ಲೀಷ್ನಾಗ ಬರ್ದಾರ, ಹಿಂದಿ ಬರ್ದಾರ, ಉರ್ದು ಬರ್ದಾರ, ಕನ್ನಡ ಬರ್ದಾರ ನೋಡಪ್ಪ.
ಅಲ್ಲಿ ಮುಂದದ ಮಂತ್ರಾಲಯ ಅಂತ ನೋಡ್ರಿ. ನಮಗೆ ಎಲ್ಲಿ ಹೋದ್ರ ನಾಯಿ ಸಿಗ್ತಾವ ಬರೀ. ಇದು ಮಂತ್ರಾಲಯದ ರೋಡ್ನ ನಾಯಿ ಇದು. ದ ಬೆಟ್ಟಲು ದಾರಿ ಎಕ್ಸಿಟ್ ಪಾಯಿಂಟ್. ಎಷ್ಟು ಗಂಟೆ ಐತ್ಲೆ?
3:30.
3:30. 3:30ಗೆ ನಾವು ಮಂತ್ರಾಲಯಂ ರೋಡ್ನಾಗ ಅದ ನೋಡ್ರಿಪ್ಪ. ಡಿಸೈನ್ ಮಸ್ತ್ ಮಾಡ್ಯಾರ ನೋಡ್ರಿ.
ಬಿಟ್ಟ ರಾಮಾಯಣ ಬರ್ದಾರ.
ತಡಿ, ಈಗ ಮಂತ್ರಾಲಯಂ ರೋಡಿಂದ ಈಗ ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ಆಟೋ ಹುಡುಕ್ಬೇಕಲ್ಲ ನಾವು.
ಏನ್ ಲೇಪ ಕಾಲಕ ನೆಗೆಟಿವ್ ಕಾಣಕತ್ತಿಲ್ಲ ನಾ ಯಾರ.
ಇಲ್ಲಿಂದ ಇವಾಗ ಆಟೋದಾಗ ಹೊಂಟೇವಿ. ಸೊ ಒಬ್ಬೊಬ್ಬರಿಗೆ 50 ರೂಪಾಯಿ. ಸೊ ತಡಿ 1 ಮಿನಿಟ್, ಆಟೋ ಚಿರಾಡತಾನೆ. ಇಲ್ಲಿಂದ ಆಟೋ ಮಾತ್ರ ಸಿಕ್ಕಾಪಟ್ಟೆ ಅದಾವ ಮಂತ್ರಾಲಯಕ್ಕೆ. ಒಬ್ಬೊಬ್ಬರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಮಂತ್ರಾಲಯಂ ರೋಡಿಂದ ಮಂತ್ರಾಲಯಕ್ಕೆ. ಜೋರು ಸುತ್ತಲೇ ಹುಡ್ಗ ಇದೆ.
ಏನ್ ಕಾಡ್ತಾಗತೈತಿ?
ಬಿಲ್ಡಿಂಗ್ ಕಾಣ್ತಾವಲ್ಲ ಸಾಕಷ್ಟು. ಮಂತ್ರಾಲಯ ರೋಡಿಂದ ಮಂತ್ರಾಲಯ ಎಂಟ್ರಿ ಅಂತ ಹೇಳಿ. ಅಣ್ಣ ಫುಲ್ ಏನು ಮಾಡತ್ತ ಗಿಚ್ಚಿ.
ನನ್ನ ಹೆಸರಿನಾಗ ಇದು ಐತಿ, ರೂಮ್ ಕೊಡ್ತಾರೋ?
ಹಾ.
ವಿಜಯೇಂದ್ರ ತೀರ್ಥ ಭವನ ಅಂತದ, ಕೊಡ್ತಾರ ರೂಮ್?
ಬಾ ಕೇಳ, ನಾನೇ ವಿಜೇಂದ್ರ ಅಂತ ಹೇಳ. ಫೈನಲಿ mantrlya ರೀಚ್ ಆದ್ವಿ. ಬರ್ರಿ, ಮಂತ್ರಾಲಯದ ದ್ವಾರ ಬಾಗಿಲು. mantrlya ರೀಚ್ ಆದ್ವಿ. So you can put this. ಬೆಳಗ್ಗೆ ಬೆಳಗ್ಗೆ ಮುಂಚಾನೆ. ಇವೆಲ್ಲ ಏನೇನೋ ಮಾಡಿಸ್ಬಿಟ್ಟಾರೆ ಈಗ ಹಿಂಗೆಲ್ಲ.